ಕಾಯಿ ಮಚ್ಚ ಅಥವಾ ಕಾಯಿ ಕೊಳೆ ಜಮೀನಲ್ಲಿ ಯಾವುದಾದರೂ ಸಸ್ಯಕ್ಕೆ ಕಂಡರೆ ಅದು ಬೇರೆ ಸಸ್ಯಕ್ಕೆ ಹೋಗದಂತೆ ರೋಗದ ಮದ್ದುಗಳು ಬಳಸ್ಕೋತೀವಿ. ಸ್ವಲ್ಪ ಜನ ರೈತರು ರೋಗ ಕಮ್ಮಿ ಇದ್ದಾಗೆ ಗುರುತಿಸಿ ಮದ್ದು ಬಳಸ್ಕೋತಾರ. ಇನ್ನೂ ಸ್ವಲ್ಪ ಜನ ರೈತರಿಗೆ ಮುಂದೆ ರೋಗವನ್ನು ಗುರುತಿಸುವುದು ಹಾಗಲ್ಲ. ಅಂತಹ ಸಂದರ್ಭದಲ್ಲಿ ಕೊಳೆ ರೋಗ ಅಥವಾ ಮಚ್ಚ ರೋಗ ಬೆಳೆಯಲ್ಲಿ ಜಾಸ್ತಿ ಆಗುತ್ತೆ. ಇಂತಹ ಸಮಯ ಅಂದರೆ ಜಮೀನಲ್ಲಿ ಈ ರೋಗ ಜಾಸ್ತಿ ಆದಾಗ ನೀವು ಬಳಸುವ ಮದ್ದುಗಳು ಚೆನ್ನಾಗಿ ಕೆಲಸ ಮಾಡ್ಯಾವೋ ಇಲ್ವೋ ತಿಳಿದುಕೊಳ್ಳಲು ಜಮೀನಲ್ಲಿ ಇರುವ ನಾಲ್ಕೈದು ಸಸ್ಯಕ್ಕ ಆಗಲೇ ಕೊಳೆತು ಹೋಗಿದ್ದ ಕಾಯಿಯನ್ನು ಅಥವಾ ಮಚ್ಚಕಾಯಿಯನ್ನು ತೆಗೆದುಹಾಕಿ ಮದ್ದು ಸಿಂಪಡಿಸಿಕೊಳ್ಳಿ. ಮದ್ದು ಸಿಂಪಡಿಸಿದ ಅನಂತರ ಹೊಸದಾಗಿ ಬರುವ ಕಾಯಿ ಚೆನ್ನಾಗಿ ಬಂದರೆ ನೀವು ಬಳಸಿದ್ದ ಮದ್ದುಗಳು ಚೆನ್ನಾಗಿ ಕೆಲಸ ಮಾಡ್ಯಾವ ಅಂತ ಅರ್ಥ ಮಾಡಿಕೊಳ್ಳಿ. ಅಥವಾ ಮದ್ದು ಸಿಂಪಡಿಸಿದ ಅನಂತರನೂ ಅದೇ ರೀತಿ ರೋಗ ಕಾಯಿ ಬಂದರೆ ನಾವು ಬಳಸಿರುವ ಮದ್ದುಗಳು ಒಳ್ಳೆಯವಲ್ಲ ಅಂತ ಅರ್ಥ ಮಾಡಿಕೊಳ್ಳಬಹುದು. ಮದ್ದಿನ ಬಗ್ಗೆ ಇನ್ನಿಷ್ಟು ಮಾಹಿತಿ ತಿಳಿದುಕೊಳ್ಳಲು ನಮ್ಮ Mohan Agri Mall ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.